Hi guys, welcome back to my YouTube channel. ಇವತ್ತು ನಾವು ನಮ್ಮ ಅಜ್ಜಿ ಊರಿಗೆ ಬಂದಿದ್ದೀವಿ. ಇವತ್ತೇನೋ ಒಂದು ಸ್ಪೆಷಲ್ ಇದೆ, ಅದು ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ ಗೈಸ್. ಬನ್ನಿ ಇವತ್ತು ಹೋಗೋಣ. Hi guys, welcome back to my YouTube channel. ಇವತ್ತು ನಮ್ಮ ಅಜ್ಜಿ ಊರಿಗೆ ಬಂದಿದ್ದೀವಿ, ಅಂದರೆ ನಮ್ಮ ಅಮ್ಮವರ ಅಮ್ಮನೂರು. ಸೊ ಫಂಕ್ಷನ್ ಇತ್ತು ಅಂತ ಹೇಳಿ, ದೇವಸ್ಥಾನದ ಪೂಜೆ ಇತ್ತು ಅಂತ ಬಂದಿದ್ದೀವಿ. ಸೊ ಇವತ್ತು ಏನೋ ಒಂದು ಸ್ಪೆಷಲ್ ಇದೆ ಗೈಸ್, ಏನು ಅಂತ ಹೇಳಿ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಇನ್ನು ನಾವು ಕಡಿ
ಗೈಸ್, ನಾವು ರಜಕ್ಕೆ ಅಂತ ಬಂದಾಗ ಇಲ್ಲೆಲ್ಲ ಆಟ ಆಡ್ತಾಯಿದ್ವಿ. ನೀವು ಒಂದ್ಸಲ ಬೇಕಾದ್ರೆ ನಂದು ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿ. ಗಾಳಿಪಟ ಸಾಂಗ್ಗೆ ಇಲ್ಲೊಂದು ರೀಲ್ಸ್ ಮಾಡಿದ್ವಿ ನಾನು, ಐಶು, ಚಂದು. ಆವಾಗ ಎಷ್ಟು ಎಂಜಾಯ್ ಮಾಡಿದ್ವಿ ಗೊತ್ತಾ ಗೈಸ್.
ಅಲ್ಲಿ ಇರಿ, ಬರ್ತೀನಿ.
ಗೈಸ್, ನಾವು ಹೋಗೋದು ಸ್ವಲ್ಪ ಲೇಟಾಗಿತ್ತು, ಸ್ವಲ್ಪ ಏನು ತುಂಬಾ ಲೇಟಾಗಿತ್ತು. ಎಲ್ಲ ಮುಗಿದ ಮೇಲೆ ಹೋದ್ವಿ. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತಲ್ವ, ಪಾಪು ಇರೋ ಮನೇಲಿ ಎಷ್ಟು ಕೆಲಸಗಳಿರುತ್ತೆ ಅಂಥೇಳಿ. ಸೊ ಹಾಗಾಗಿ ನಾವು ಹೋಗೋಷ್ಟರಲ್ಲೇ 12:30 ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ದೇವರೆಲ್ಲ ಕರ್ಕೊಬಂದು ಪೂಜೆ ಎಲ್ಲ ಆಗಿ ಎಲ್ಲರೂ ಕೂಡ ಮಂಗಳಾರತಿ ತೊಗೊಳಕ್ಕೆ ಅಂತ ಬರ್ತಾಯಿದ್ರು. ಎಲ್ಲ ಮುಗ್ದಿತ್ತು. ಆ ಕ್ಲಿಪ್ಪಿಂಗ್ಸ್ ಕೂಡ ನಾನು ತೊಗೊಂಡಿದ್ದೀನಿ, ಅದನ್ನು ಸಾಧ್ಯ ಆದರೆ ಇಲ್ಲೇ ಆ್ಯಡ್ ಮಾಡ್ತೀನಿ, ಒಂದು ಸಲ ನೋಡ್ಕೊಳ್ಳಿ. ಗೈಸ್, ಇವರು ನಮ್ಮ ಅತ್ತೆ, ನಮ್ಮ ಮಾಮ. ಜಾತ್ರೆ ಹಿಂದಿನ ದಿನವೇ ಹೋಮ ಮತ್ತು ಅಭಿಷೇಕ ನಡೆದಿದೆ. ಈ ವಿಡಿಯೋ ಬಂದ್ಬಿಟ್ಟು ಜಾತ್ರೆ ದಿನ ದೇವ್ರು ಕರ್ಕೊಬರೋಕ್ಕೆ ಕಳಶ ಇಟ್ಕೊಂಡು ತರ್ತಾ ಇರೋದು. ಇನ್ನು ನಮ್ಮ ಊರುಗಳಲ್ಲಿ ಹಬ್ಬ ಅಥವಾ ಜಾತ್ರೆ ಏನಾದರೂ ಅಂತ ಹೇಳಿದ್ರೆ ತಮಟೆ ಸೌಂಡ್ ಇಲ್ಲ ಅಂದರೆ ಅದು ಜಾತ್ರೆ ಹಬ್ಬ ಅಂತಲೇ ಅನ್ಸಲ್ಲ ನಮ್ಗಳಿಗೆ.
ಅತ್ತೆ ನಮಸ್ಕಾರ.
ಹಾಯ್ ಕಿರು. ಹಾಯ್ ಗುಂಡ. ಹಾಯ್.
ಗೈಸ್, ಸೌಮ್ಯ ನೀನು ಯಾಕೆ ಬಂದೆ, ನಮ್ಮ ಪಾಪು ಎಲ್ಲಿ ಕುಂಡು ನಿಂತ್ಕೊಬರೋಗು ಅಂತ ಹೇಳ್ತಾ ಇದ್ಲು. ಮಕ್ಕಳಾದ್ಮೇಲೆ ತಾಯ್ದಿರಿಗೆ ಬೆಲೆನೇ ಇರಲ್ಲ ಗೈಸ್. ಈ ಥರ ಅನುಭವ ಎಷ್ಟು ಜನಕ್ಕಾಗಿದೆ ಕಮೆಂಟ್ ಮಾಡಿ. ಗೈಸ್, ಆ ಸ್ಕೂಲ್ ಮಕ್ಕಳನ್ನ ನೋಡ್ತಾ ಇದ್ದರೆ ನಮ್ಮ ಸ್ಕೂಲ್ ಡೇಸ್ ನೆನಪಾಗ್ತಿತ್ತು. ನಾವು ಇದೇ ರೀತಿ ಹೋಗ್ತಿದ್ವಲ್ವ ಅಂತ ಹೇಳಿ ನಾನು ಸೋನು ಮಾತಾಡ್ತಾ ಇದ್ವಿ.
ನಾನು ಕಚ್ಬಿಡ್ತೀನಿ ನಿಂಗೆ ಮುಂಡೆನ.
ಮಗ್ನೆ ಕುಟ್ಬಾರ್ದು.
ಅಲ್ಲಿ ತೆಗೆ.
ಪಾಪ.
ಹೆಂಗ್ ನೋಡ್ತಾನ ನೋಡೋನು.
ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಗೈಸ್, ಇವಾಗ ಊಟಕ್ಕೆ ಬಂದ್ವಿ.
ನೀನ್ ಯಾವಾಗ ಮಾಡಿದ್ರು ಸೇಮ್ ಬಟ್ಟೆ ಹಾಕೊಂಡಿರ್ತೀನಿ.
ನಾನು ಬೆಳಗ್ಗೆ ಹಂಗೆ ಅನ್ಕೊಂಡೆ.
ಬಾರವ, ಕುತ್ಕೋ ಬಾರವ. ಊಟ ಮಾಡ್ದೆ ಹಂಗೆ?
ಊಟ ಮಾಡ್ದೋ, ಜಾನಗಿರಿ ಮಾಡ್ದೋ.
ಹಾಯ್ ಗಮ್ಯಾ, ಗಮ್ಯಾ, ಹೊಟ್ಟೆ ನೋಡಿ ಹೆಂಗ್ ಸರ್ಕೋದ. ರಮಂಗೂ ಹಂಗೆ ಸೊರ್ತಾಳಂತೆ ಹೋಗ್ಬಿಟ್ಟು.
ಗೈಸ್, ನನ್ನ ಮಗ ಆ ಬಾಟ್ಲು ತೊಳ್ಕೊಂಡು ತೊಳ್ಕೊಂಡು ಅದು ಎಲ್ಲಿ ಹೋಗುತ್ತೆ ಅಲ್ಲಲ್ಲೇ ಬರ್ತಾಯಿದ್ದ. ಇನ್ನು ಗಮ್ಯ ಕೂಡ ಅವಳು ನಾನು ನೀನು ತುಳ್ದು ಬಿಡ್ತೀನಿ ಅಂತ ತೋರಿಸ್ತಿದ್ಲು ಕಾಲಲ್ಲಿ. ನನ್ನ ಮಗನಿಗೆ ತುಳ್ದು ಬಿಡ್ತೀನಿ ಅಂತ ಈ ಥರ ಕಾಲಲ್ಲಿ ತೋರಿಸ್ತಿದ್ಲು. ಅವಳು ತೆವಿಯೋದು ಅಷ್ಟೇ ಗೈಸ್, ಅವಳು ಉಲ್ಟಾ ತೆವಿತಿದ್ಲು. ಅಂದರೆ ಇದು ಈಗ ನನ್ನ ಮಗ ತೆವಿತಾ ಇದ್ನಲ್ಲ ಆ ಥರ ತೆವಿತಿರ್ಲಿಲ್ಲ, ಉಲ್ಟಾ ಮಲ್ಕೊಂಡು ಹಿಂದೆಗಡೆ ತಲೆ ಹಾಕೊಂಡು ತೆವಿತಿದ್ಲು ಗೈಸ್. ನಾವು ಎಲ್ಲ ರೇಗಿಸ್ತಿದ್ವಿ, ಏ ಹಿಂಗಾದರೆ ತಲೆ ಎಲ್ಲ ಅಪಾಚಿ ಆಗಿಬಿಡುತ್ತೆ ಅಂತೇಳಿ ನಮ್ಮ ಶೋಭಂಗೆ ರೇಗಿಸ್ತಾ ಇದ್ವಿ ಗೈಸ್. ಇನ್ನು ತುಂಬ ರಶ್ ಇದ್ದರು ಅಂಥೇಳಿ ಮಂಗಳಾರತಿ ತೊಗೊಂಡಿರಲಿಲ್ಲ, ಹಾಗೆಯೇ ಊಟಕ್ಕೆ ಕೊಟ್ಟೋಗಿದ್ವಿ. ಇನ್ನು ಎಲ್ಲರೂ ಕೂಡ ಹೊರಟೋಗಿದ್ರು. ನಾವು ಟೈಮ್ ಆಗುತ್ತೆ ಪಾಪು ಎತ್ಕೊಂಡು ಕತ್ತಲೆ ಹೋಗೋಕ್ಕಾಗಲ್ಲ ಅಂಥೇಳಿ ಮಂಗಳಾರತಿ ತೊಗೊಳ್ಳೋಣ ಅಂಥೇಳಿ ಬಂದ್ವಿ. ಇನ್ನು ಮಂಗಳಾರತಿ ತೊಗೊಂಡು ನಮ್ಮ ಅಜ್ಜಿ ಮನೆಗೆ ಹೋಗಿ ಕಾಫಿ ಕುಡ್ಕೊಂಡು ನಾವು ಹೊರಡಬೇಕು ಗೈಸ್. ಇನ್ನು ನಮ್ಮ ಅತ್ತೆ, ನಮ್ಮ ಐಶು ಮತ್ತು ನಮ್ಮ ಶೋಭಾ ಇಷ್ಟು ಜನ ಇದ್ವಿ, ನಮ್ಮ ಭಾರತಿ ಇಷ್ಟು ಜನನು ಅಲ್ಲಿ ನಮ್ಮ ಅಜ್ಜಿ ಮನೆಗೆ ಹೋಗಿ ಕಾಫಿ ಕುಟ್ಕೊಂಡು ಹೊರಡೋಣ ಅಂಥೇಳಿ ಮಂಗಳಾರತಿ ತೊಗೊಳ್ತಾ ಇದ್ವಿ.
ಸುಬಿ.
ಅಲ್ಲೊಂದ್ ಅತ್ತೆ ನೋಡ, ಅಲ್ಲಿ ಕವರಲ್ಲಿ ಇತ್ತು ಒಂದ್ ಹಾರ.
ಸುಬ್ಬಿ, ಏನಾಗುತ್ತೆ? ಸುಬ್ಬಿ, ಸುಬ್ಬಿ, ಸುಬ್ಬಿ.
ದೇವ್ರ ಮೇಲೆ ಹಾಕಿರೋದೇನೆ ಅವ್ವ ಕೊಡ್ತಿದ್ದಲ್ಲ. ದೇವ್ರ ಮ್ಯಾಗ್ಲಾರ ಹಾಕಿರೋ ಹೂವ.
ಗೈಸ್, ನಮ್ಮ ಯಜಮಾನ್ರಿಗೆ ಹೂವು ಕೊಟ್ಟರೆ ಅವ್ರು ನನಗೆ ಮುಡ್ಕೊಳ್ಳಿ ಅಂತ ನಾನು ಫಸ್ಟೇ ಥರ ತುಂಬ ಮುಡ್ದಿದ್ದೀನಿ. ಯಾರು ಕೊಟ್ಟಿದ್ದು ಎಲ್ಲನೂ ಇಸ್ಕೊಂಡು ಇಸ್ಕೊಂಡು ಇನ್ನೂ ಅವರು ಸೇರಿಸಿ ಕೊಟ್ಟರು. ಇನ್ನು ಇವರು ನಮ್ಮ ಮಾಮನೇ, ಅವರು ಪೂಜೆ ಮಾಡ್ತಾರೆ. ಇವ್ರಿಗೆ ದೇವ್ರು ಬರೋದು ಅಂದರೆ ನಮ್ಮ ಮಮ್ಮಿ ಇದ್ದಾರಲ್ಲ ಅವರ ಅಣ್ಣ. ಸೊ ಇವ್ರಿಗೆ ದೇವ್ರು ಬರೋದು. ಸೊ ವರ್ಷಕ್ಕೊಂದ್ಸಲ ಜಾತ್ರೆ ಮಾಡ್ತಾರೆ ಗೈಸ್. ಆ ಜಾತ್ರೆಗೆ ನಾವು ಬಂದಿರೋದು. ನಾವು ಎಲ್ಲ ಮುಗ್ದೋಗಿತ್ತು ನಾವು ಹೋಗೋಷ್ಟರಲ್ಲಿ ಗೈಸ್. ಇನ್ನು ಅವರೆಲ್ಲರೂ ಕಾರಲ್ಲಿ ಹೋದರು, ನಮ್ಮಿಬ್ರಿಗೆ ಅಲ್ಲಿ ಜಾಗ ಸಾಗಲಿಲ್ಲ. ಅದಕ್ಕೋಸ್ಕರ ನಾವು ಇನ್ನು 5 ನಿಮಿಷ ಅಲ್ಲಿ ಮನೆ ಸಿಕ್ಬಿಡುತ್ತೆ ದೇವಸ್ಥಾನದ ಅಲ್ಲಿಗೆ ನಡ್ಕೊಂಡು ಹೋಗ್ತಾಯಿದ್ವಿ. ನಾಗೇಶ ಕೂಡ ಟ್ಯಾಕ್ಟ್ರ್ ಬಂದ. ಅಷ್ಟರಲ್ಲಿ ಮುತ್ತುನು ಕೂಡ ಅವರು ಡ್ರಾಪ್ ಮಾಡಿ ನಮ್ಗೆ ಕರ್ಕೊಂಡು ಹೋಗೋಕ್ಕೆ ಅಂತ ಬಂದರು. ಅಷ್ಟರಲ್ಲಿ ನಾವು ಕೂಡ ಟ್ಯಾಕ್ಟ್ರಲ್ಲಿ ಹತ್ಕೊಂಡ್ವಿ.
ಗೈಸ್, ಫಸ್ಟ್ ಟೈಮು ಟ್ರ್ಯಾಕ್ಟರ್ ನೋಡ್ತಾ
ಗೈಸ್, ನಾನು ಫಸ್ಟ್ ಟೈಮ್ ಟ್ಯಾಕ್ಟ್ರಲ್ಲಿ ಕೂತಿದ್ದು ಎಷ್ಟು ಭಯ ಆಯ್ತಿತ್ತು ಗೊತ್ತಾ ಗೈಸ್. ನನಗೆ ಟ್ಯಾಕ್ಟ್ರ್ ಓಡಿಸ್ಬೇಕು ಅಂತ ಆಸೆ ಇತ್ತು, ಬಟ್ ನಂಗೆ ಅಲ್ಲಿ ಕೂತಿದ್ದು ನೋಡಿ ಅಲ್ಲಿ ಇಟ್ಕೊಳ್ಳೋಕ್ಕೂ ಏನೂ ಇರಲಿಲ್ಲ, ಹಂಗಾಗಿ ಭಯ ಆಯ್ತಿತ್ತು. ನಮ್ಮ ಯಜಮಾನ್ರು ಕೂಡ ನಾವು ಟ್ಯಾಕ್ಟ್ರಲ್ಲಿ ಬರ್ತಿದ್ದು ನೋಡಿ ವಾಪಸ್ ಹೋದರು. ಗೈಸ್, ಇದು ನಮ್ಮ ಅಮ್ಮ ಅವರ ಅಮ್ಮನ ಮನೆ. ಇಲ್ಲಿ ಕಾಫಿ ಕುಡ್ಕೊಂಡು ಹೊರಡೋಣ ಅಂತ ಇಲ್ಲಿಗೆ ಬಂದ್ವಿ.
ಬಾಯ್. ಅಯ್ಯೋ ಅತ್ತೆ, ಬಾಯ್ ಬಾಯ್. ಬಾಯ್. ಸೋನಂಗ್ ಬಾಯ್ ಹೇಳ್ಬಿಡು, ಚಂದಾಗ್ ಬಾಯ್ ಹೇಳ್ಬಿಡು. ಬಾಯ್ ಆಯ್ತಾ? ಬಾಯ್.
ಕುಡಿ ಸೈಡ್ ಪಾಪ, ಕಾರ್ ಬರ್ತದೆ. ಸರಿ ಆಯ್ತು.
ಬಾಯ್ ಬಾಯ್ ಬಾಯ್.
ನಿಮ್ಗೆ.
ಸದಾ ಸದಾ.
ಯಾಕ ಮಗ್ನೆ?
ಮನ್ಗೆ ಎದ್ದವಳೆಲ್ಲ ಅದಕ್ಕೆ.
ಬಾಯ್,
ಬಾಯ್ ಬಾಯ್.
ಹುಷಾರಾಗಿ ಹೋಗಬಾ.
ಬತ್ತೇವಾ? ಚಡ್ಡಿ ಹಾಕ್ತೀನಿ ವಿಡಿಯೋ ಮಾಡ್ತಾ.
ವಾ, ಓ ಇವನ್ ಕತೆಯಾ? ಓ
ಬಾಯ್. ಅವ್ ಕಾಡಿಗೆ ಕಿತ್ಕತ್ತವನು.
ಹಾ ಸರಿ, ಬಾಯ್, ಹುಷಾರ್, ಬಾಯ್. ತರಕಾರಿ ತಗೊಬನ್ನಿ ಅಂತ.
ಅಣ್ಣ, ಈಗ ಬಿಟ್ಬಿಟ್ಟು ಬರ್ತಾ ಇದ್ದೀನಿ. ಈಗ ಮ್ಯಾಟ ಬಿಟ್ಬಿಟ್ಟು ಗಾಡಿ ಕಾರ್ ಕೊಡ್ಬೇಕಲ್ಲ, ಬರ್ತಾವನಿ.
Welcome.
ಏನೋ ನೀನು ಕೈ ಬಂದದಲ್ಲ.
ಕರಿಯ ಬಂದಿದ.
ಇಲ್ಲಿ.
ಅಲ್ಲದೆ ಕಣವ್ವ, ಬಾಲ ಅಲ್ಲಾಡ್ಕೊಂಡು ನಿಂತಿದೆ, ಬಂದ್ಬಿಟ್ಟದೆ.